ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome to Creative Life channel. So ಇವತ್ತಿನ ವಿಡಿಯೋದಲ್ಲಿ ನಾನು ನಾಟಿ ಕೋಳಿನ ಉಪಯೋಗಿಸಿ ಯಾವ ರೀತಿ ಹಳ್ಳಿ ಶೈಲಿಯಲ್ಲಿ ಬಸ್ಸಾರನ್ನ ಮಾಡೋದು, nati koli bassaru ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಸಹ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮ್ಗೆ ಇಷ್ಟ ಆಗಿದೆ, ಚೆನ್ನಾಗಿದೆ ಅಂತೆ. ಸೊ ಇದೇ ರೀತಿಯಾದ ಮೋರ್ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ, ವಿಡಿಯೋನ ಲೇಟ್ ಮಾಡದೆ ಯಾವ್ಯಾವ ಐಟಮ್ಸ್ ಬೇಕು ಸಾಂಬಾರಿಗೆ ಅಂತ ನೋಡ್ಕೊಂಬಿಡೋಣ. ಫಸ್ಟು ಮಸಾಲೆಗೆ ಬೇಕಾಗಿರೋಂಥ ಐಟಮ್ಸ್: ಅರ್ಧ ಚಿಪ್ಪಷ್ಟು ತೆಂಗಿನಕಾಯಿ, ಕಡಲೆಪಪ್ಪು, 3 ಇಂಚಷ್ಟು ಚಕ್ಕೆ, 5 ಲವಂಗ, ಅರ್ಧ ಸ್ಟಾರ್ ಹೂವು ಮತ್ತು ಒಂದು ಏಲಕ್ಕಿ, ನಾಟಿ ಈರುಳ್ಳಿ, ನಾಟಿ ಬೆಳ್ಳುಳ್ಳಿ ಮತ್ತು 4 ಇಂಚಾಗುವಷ್ಟು ಶುಂಠಿ, ಒಂದು ಟೊಮೆಟೊ, 7ರಿಂದ 8 ಹಸಿ ಒಣಮೆಣ್ಸಿನ್ಕಾಯಿ ಮತ್ತು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಇಷ್ಟು ನಮಗೆ ಮಸಾಲೆಗೆ ಬೇಕಾಗಿರೋಂಥ ಐಟಮು. ಸೊ ಸಾಂಬಾರಿಗೆ. ನೆಕ್ಸ್ಟ್ ಫ್ರೈಗೆ ಬೇಕಾಗಿರೋದು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಅಕ್ಕಿ ಪುಡಿ. ಸೊ ಈ ಅಕ್ಕಿ ಪುಡಿ ಅಕ್ಕಿ ಕಲರ್ ಇದೆ ಅಂದ್ಕೊಂಬಿಡಿ. ಸೊ ಇದು ನಾನು ಪಲ್ಯಗಳಿಗೆ ಬಳಸೋಕ್ಕೆ ನಾನು ಮಾಡ್ಕೊಂಡಿರೋಂಥ ಪೌಡರು. ನಿಮಗೆ ಇನ್ನು ಬೇಕು ಅಂತಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಬನ್ನಿ ಈಗ ಸೊ ಮಸಾಲೆಗೆ, ಸಾಂಬಾರಿಗೆ ಬೇಕಾಗಿರೋ ಮಸಾಲೆಗೆ ಬೇಕಾಗಿರೋ ಐಟಮ್ಸ್ನ ಫ್ರೈ ಮಾಡ್ಕೊಳ್ಳೋಣ. ಫಸ್ಟು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು, ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಬ್ರೌನಿಷ್ ಬರೋವರೆಗೂ ನೀಟಾಗಿ ಇದನ್ನು ನೀವು ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆದಮೇಲೆ ಇದಕ್ಕೆ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ನೀವು ಏನೇನು ಮಸಾಲೆಗೆ ಇಟ್ಕೊಂಡಿದ್ದೀರೋ ಕೊಬ್ಬರಿನ ಬಿಟ್ಟು ಇನ್ನು ಎಲ್ಲ ಐಟಮ್ಸ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ನೀವು ಇದನ್ನು ಫ್ರೈ ಮಾಡ್ಕೊಬೇಕು. ಒನ್ ಬೈ ಒನ್ ಆ್ಯಡ್ ಮಾಡ್ಕೊಳ್ಳಿ, ಒಟ್ಟಿಗೆ ಆ್ಯಡ್ ಮಾಡ್ಕೊಬೇಡಿ. ಒನ್ ಬೈ ಒನ್ ಆ್ಯಡ್ ಮಾಡಿಕೊಂಡು ಎಲ್ಲಾದರೂ ಒಂದು 10 10 ಸೆಕೆಂಡ್ಸ್ ನೀವು ಫ್ರೈ ಮಾಡ್ಕೊಳ್ತಾ ಹೋಗಿ. ಯಾಕೆಂದರೆ ಈ ಮಸಾಲೆಯಲ್ಲಿರುವಂಥ ಒಂದು ಹಸಿ ವಾಸನೆ, ಐಟಮ್ಸಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಿ ನೀಟಾಗಿ ಫ್ರೈ ಆದ್ರೇ ನಮಗೆ ಸಾಂಬಾರು ರುಚಿಯಾಗಿರೋದು, ಅದಕ್ಕೋಸ್ಕರ. ಸೊ ನೋಡಿ, ಎಲ್ಲ ಐಟಮ್ಸ್ನ ಹಾಕ್ಕೊಂಡು ಫ್ರೈ ಆದಮೇಲೆ ಸೊ ಸ್ವಲ್ಪ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಒಂದು ಟೊಮೆಟೊ ಹಾಕ್ಕೊಂಡು ಟೊಮೆಟೊ ನೀಟಾಗಿ ಬಾಯ್ಲ್ ಆಗಿಬಿಡಬೇಕು. ಮೆತ್ತಗೆ ಬಾಯ್ಲ್ ಆಗೋವರೆಗೂ ನೀವು ಕೈ ಆಡಿಸ್ತಾ ಇರಿ. ಸೊ ಆವಾಗಲೇ ನಿಮಗೆ ರುಚಿ ಚೆನ್ನಾಗಿರೋದು. ಸೊ ತುಂಬಾ ಡಿಫ್ರೆಂಟಾಗಿತ್ತು ಫ್ರೆಂಡ್ಸ್, ನಮ್ಮ ಮನೇಲಿ ತುಂಬಾ ಇಷ್ಟಪಟ್ಟು ತಿಂದರು, ತುಂಬಾ ಚೆನ್ನಾಗಿತ್ತು. ಸೊ ನೀವು ಸಹ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನೋಡಿ, ನೀಟಾಗಿ ಬೆಂದಮೇಲೆ ಈ ಥರ ಇರುತ್ತೆ. ಕಂಪ್ಲೀಟ್ ಬಾಯ್ಲ್ ಆದಮೇಲೆ ಈ ಥರ ಇರುತ್ತೆ. ಸೊ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪನ್ನ ಹಾಕ್ಕೊಂಡು ಸೊ ನೀವು ಒಂದು ಮಿಕ್ಸ್ ಕೊಟ್ಕೊಂಡು ಸ್ಟವ್ ಆಫ್ ಮಾಡಿ. ಸೊ ಇದು ತಣ್ಣಗಾಗಬೇಕು. ತಣ್ಣಗಾಗೋಷ್ಟರೊಳಗೆ ಬನ್ನಿ ನಾವು ಕೊಬ್ಬರಿನ ರುಬ್ಕೊಂಬಿಡೋಣ, ಮಿಕ್ಸಿಗೆ ಹಾಕ್ಕೊಂಬಿಡೋಣ. ಸೊ ಕೊಬ್ಬರಿನ ನೀವು ನೀರು ಹಾಕ್ತಾನೆ ಸೊ ನುಣ್ಣಕ್ಕೆ ನೀವು ಇದನ್ನು ರುಬ್ಕೊಬೇಕು. ಸೊ ನೋಡಿ, ಈ ಥರ ರುಬ್ಕೊಂಡ್ಮೇಲೆ ಸೊ ಅದು ತಣ್ಣಗೆ ಆದಮೇಲೆ ನೀವು ಐಟಮ್ನ ಹುರಿದಿರೋಂಥ ಐಟಮ್ನ ನೀವು ಜಾರಿಗೆ ಹಾಕ್ಕೊಂಡು, ಸೊ ನೀರು ಹಾಕ್ತೇನೆ ಮತ್ತು 4 ಸ್ಪೂನಷ್ಟು ಕೊತ್ತಂಬರಿ ಪುಡಿನ ಹಾಕ್ಕೊಂಡು ನೀರು ಹಾಕ್ದೇ ನೀವು ಫಸ್ಟ್ ಒಂದು ಸತಿ ಮಿಕ್ಸಿಗೆ ಹಾಕ್ಕೊಳ್ಳಿ. ಸೊ ಮಿಕ್ಸಿಗೆ ಹಾಕ್ಕೊಂಡ್ಮೇಲೆ ಸ್ವಲ್ಪ ವಾಟರ್ನ ಆ್ಯಡ್ ಮಾಡಿಕೊಂಡು ಪ್ಲೈನ್ ಪೇಸ್ಟ್ ಮಾಡ್ಕೊಬೇಕು, ನುಣ್ಣಕ್ಕೆ ರುಬ್ಕೊಬೇಕು ನೀವು ಇದನ್ನು. ಸೊ ಆವಾಗಲೇ ಸಾಂಬಾರು ರುಚಿಯಾಗಿರೋದು. ಸೊ ಮಸಾಲೆ ರೆಡಿ ಆಯಿತು ಸಾಂಬಾರಿಗೆ ಬೇಕಾಗಿರೋದು. ಈಗ ನಾವಿಲ್ಲಿ ಹೆಸರು ಕಾಳನ್ನ ಹುರ್ಕೊಳ್ಳೋಣ ಬನ್ನಿ. ಸೊ ಹೆಸರು ಕಾಳಿಂದ ನಮಗೆ ಇಲ್ಲಿ ನಾನು ಒಂದು ಹಿಡಿಯಷ್ಟು ಹೆಸರು ಕಾಳು ತೊಗೊಂಡಿದ್ದೀನಿ. ಅದರಿಂದ ನಮಗೆ ಚಿಕನ್ ಆಗಿರೋದ್ರಿಂದ ಹೀಟು ನಮ್ಮ ಬಾಡಿಗೆ ಆಗೋದಿಲ್ಲ, ರುಚಿನೂ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ 2 kg 300 ಗ್ರಾಮಷ್ಟು ಚಿಕನ್ ಇದೆ. ಸೊ ಎಣ್ಣೆ ಹಾಕ್ಕೊಂಡು ಒಂದು ಕುಕ್ಕರ್ಗೆ ಚಿಕನ್ನ ಹಾಕ್ಕೊಂಡು, ಸೊ ಇದಕ್ಕೆ ಖಾರದ ಪುಡಿ, ಅರಿಶಿನ ಪುಡಿ ಮತ್ತು ಉಪ್ಪನ್ನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಬರೀ ಚಿಕನ್ ಬೇಯಿಸ್ಕೊಳ್ಳೋದಕ್ಕೆ ಫಸ್ಟು ನೀವು ಚಿಕನ್ನ ನೀಟಾಗಿ ಬೇಯಿಸ್ಕೊಂಬಿಡ್ಬೇಕು. ಸೊ ನೀವು ನೋಡ್ಕೊಬೇಕು, ತುಂಬ ಜಾಸ್ತಿ ಬಲ್ತಿದೆ ಅಂತಂದರೆ ಜಾಸ್ತಿ ವಿಷಿಲ್ಸ್ ಹಾಕ್ಸ್ಕೊಬೇಕು, ಕಡಿಮೆ ಬಲ್ತಿದೆ ಅಂತ ಹೇಳಿದ್ರೆ ಸೊ ನೀವು ಕಡಿಮೆ ವಿಷಿಲ್ಸ್ ಹಾಕ್ಸ್ಕೊಂಡ್ರೆ ಸಾಕು. ಯಾಕಂದರೆ ಚಿಕನ್ ನುಣ್ಣಗೆ ಬೆಂದ್ಬಿಟ್ಟು ಚೆನ್ನಾಗಿರೋದಿಲ್ಲ, ಬೆಂದಿಲ್ಲ ಅಂದ್ರೂ ಚೆನ್ನಾಗಿರೋದಿಲ್ಲ. ಅದಕ್ಕೆ ನೀವು ನೋಡಿಕೊಂಡು ಚಿಕನ್ ಹೇಗಿದೆ ಅಂತ ನೋಡಿಕೊಂಡು ನೀವು ಡಿಸೈಡ್ ಮಾಡಿ ಎಷ್ಟು ವಿಷಿಲ್ಸ್ ಹಾಕ್ಸ್ಕೊಬೇಕಂತ ಮಾಡಿ. ನಮ್ಮ ಮನೇಲಿ ತುಂಬ ಜಾಸ್ತಿ ಬಲ್ತಿತ್ತು, ಅದಕ್ಕೋಸ್ಕರ ನಾನು 4 ವಿಷಿಲ್ಸ್ನ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ನಿಮಗೆ ಒಂದು ಟಿಪ್ನ ಹೇಳ್ತೀನಿ. ಯಾವುದೇ ಚಿಕನ್ ಆಗಲಿ ಯಾವುದೇ ಮಟನ್ ಆಗಲಿ ಎಷ್ಟೇ ಬಲ್ತಿದ್ರೂ ಬೇಗ ಬಾಯ್ಲ್ ಆಗಬೇಕು ಅಂತಂದರೆ, ಸೊ ಒಂದು ಟಿಪ್ಪು, ಕೊಬ್ಬರಿ ಚಿಪ್ಪನಾದರೂ ಹಾಕಿ ಅಥವಾ ಮಾವಿನ ಎಲೆ ಆದರೂ ಹಾಕಿ. ಸೊ ಬೇಗನೆ ಅದು ಬೆಂದ್ಕೊಂಡ್ಬಿಡುತ್ತೆ. ಸೊ ಈಗ ದೊಡ್ಡ ದೊಡ್ಡ ಫಂಕ್ಷನ್ಸ್ ಎಲ್ಲ ಚಿಕನ್ ಮಟನ್ ಊಟ ಮಾಡಬೇಕಾದ್ರೆ ಅವ್ರು ಅದನ್ನೇ ಮಾಡೋದಲ್ವ, ಅದನ್ನೇ ಮಾವಿನ ಎಲೆ ಹಾಕಿನೇ ಅವರು ಎಲ್ಲನೂ ಬೇಯಿಸ್ಕೊಳ್ಳೋದು. ಸೊ ನೋಡಿ, ಇಲ್ಲಿ ನೀವು ಎಲ್ಲಿವರೆಗೂ ಇದನ್ನು ಮುಚ್ಚಳ ಹಾಕದೆ ಬೇಯಿಸ್ಕೊಬೇಕು ಅಂತ ಅಂದರೆ, ಸೊ ನೋಡಿ ಚಿಕನ್ನಲ್ಲಿ ಸ್ವಲ್ಪ ಸ್ವಲ್ಪ ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗ್ತದೆ, ನೋಡಿದ್ರಲ್ಲ ಆಗಲೇ. ಅಲ್ಲಿವರೆಗೂ ನೀವು ಇದನ್ನು ಬೇಯಿಸ್ಕೊಬೇಕು. ಮತ್ತು ನಿಮ್ಗೆ ಎಷ್ಟು ವಾಟರ್ ಬೇಕೋ ಅಷ್ಟು ವಾಟರ್ನ ಆ್ಯಡ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ನೀವು ಇದನ್ನು 4 ವಿಷಿಲ್ ಹಾಕ್ಸ್ಕೊಬೇಕು. ಯಾಕೆ ಇದನ್ನು ಚಿಕನ್ ನೀರು ಬಿಡೋವರೆಗೂ ನೀವು ಬೇಯಿಸ್ಕೊಬೇಕು ಅಂತ ಅಂದರೆ, ಲಿಡ್ನ ಕ್ಲೋಸ್ ಮಾಡದೆ ಚಿಕನ್ನಲ್ಲಿರೋ ಕೌಚ್ ಸ್ಮೆಲ್ ಹೋಗಬೇಕು ಅಂತ ಅಂದರೆ ನೀವು ಆ ರೀತಿ ಬೇಯಿಸ್ಕೊಂಡ್ರೆ ಕೌಚ್ ಸ್ಮೆಲ್ ಎಲ್ಲನೂ ಹೋಗಿ ಗಮ್ ಅಂತ ಚೆನ್ನಾಗಿರುತ್ತೆ. ಸೊ ನೋಡಿ, ಒಂದು ನೀರನ್ನ ಹಾಕಿ ಒಂದು ಮಿಕ್ಸ್ ಕೊಟ್ಟು ಲಿಡ್ನ ಕ್ಲೋಸ್ ಮಾಡಿ ಮುಚ್ಚಳ ಹಾಕ್ಬಿಟ್ಟು 4 ವಿಸಿಲ್ನ ಕೂಗಿಸ್ಕೊಳ್ಳಿ. 4 ವಿಸಿಲ್ ಕೂಗಿಸ್ಕೊಂಡೆ ನಾನಿಲ್ಲಿ. 4 ವಿಸಿಲ್ನ ಕೂಗಿಸ್ಕೊಂಡು ನೋಡಿ ವಿಸಿಲ್ ಬರ್ತಾಯಿದೆ. ಈಗ ವಿಸಿಲ್ ಬಂದಾಯಿತು. ಸೊ ಕಂಪ್ಲೀಟ್ ವಿಸಿಲ್ ತಣ್ಣಗಾಗಿ ಹೋಗ್ಬಿಡಿ. ಸೊ ತಣ್ಣಗಾಗಿ ಆದಮೇಲೆ ಸೊ ನಾವು ಓಪನ್ ಮಾಡಿದ್ರೆ ನೋಡಿ ಈ ಥರ ಇತ್ತು. ಸೊ ಈ ಥರ ಇದೆ. ಚೆಕ್ ಮಾಡ್ಕೊಳ್ಳಿ ಒಂದು ಸತಿ ಬೆಂದಿದೆಯಾ ಇಲ್ಲ ಅಂತ. ಅಕಸ್ಮಾತ್ ಇನ್ನೂ ಬೆಂದಿಲ್ಲ ಅಂತಂದರೆ ಮತ್ತೆ ಕ್ಲೋಸ್ ಮಾಡಿ ಇನ್ನೂ ಒಂದು ವಿಜಿಲ್ ಅಥವಾ 2 ವಿಜಿಲ್ ಹಾಕ್ಸ್ಕೊಳ್ಳಿ. ಸೊ ಇಲ್ಲಿ ನನಗೆ ನೀಟಾಗಿ ಬೆಂದಿದೆ. ತೆಂಗಿನ ಚಿಪ್ಪು ಹಾಕಿದೆ ಅಂದರೆ ಬೆಂದಿರೋದಕ್ಕೆ ಚಾನ್ಸೇ ಇಲ್ಲ. ಸೊ ನೋಡಿ, ನಾನಿಲ್ಲಿ ಹುರಿದಿರೋಂಥ ಹೆಸರು ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ.
ಮತ್ತು ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವೆರಡನ್ನೂ ಆ್ಯಡ್ ಮಾಡಿಕೊಂಡು ಮತ್ತೆ ಒಂದು ವಿಷಿಲ್ ಮಾತ್ರನೇ ಕೂಗಿಸ್ಕೊಬೇಕು ನೀವು. ಸೊ ಜಾಸ್ತಿ ವಿಷಿಲ್ ಕೂಗಿಸ್ಕೊಂಡ್ರಿ ಅಂತಂದರೆ ಅದು ಒಂದು ವಿಷಿಲ್ ಕೂಗಿದ್ದಾದಮೇಲೆ ಕೂಗ್ದಿದ ತಕ್ಷಣವೇ ಸೊ ಸ್ಟೋವ್ ಆಫ್ ಮಾಡಿ ಬೇಗ ವಿಷಿಲ್ನ ಬಿಟ್ಬಿಡಬೇಕು. ಸೊ ಜಾಸ್ತಿ ನೀವು ಕೂಗಿಸಿ ಲೇಟಾಗಿ ಓಪನ್ ಮಾಡಿದ್ದೀರಾ ಅಂತ ಅಂದರೆ ಅದು ಹೆಸರು ಕಾಳೆಲ್ಲ ನೀಟಾಗಿ ಬೆಂದೋಗ್ಬಿಟ್ಟಿರುತ್ತೆ. ಆವಾಗ ಸಾಂಬಾರಲ್ಲೆಲ್ಲ ಮಿಕ್ಸ್ ಆಗಿಬಿಡುತ್ತೆ, ಅಂಟಂಟು ಥರ ಆಗಿಬಿಟ್ಟಿರುತ್ತೆ, ರುಚಿ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಸೊ ನೋಡಿ, ಒಂದು ವಿಷಿಲ್ ಬಂದಾಯಿತು. ನಾನು ಬೇಗ ವಿಸಿಲ್ ಬಿಟ್ಟು ಲಿಡ್ನ ಓಪನ್ ಮಾಡಿದ್ದೀನಿ. ಸೊ ನೋಡಿ, ನಾನು ಈಗ ನಾವೆಲ್ಲ ಬಸ್ಸಾರಿಗೆ, ನಾರ್ಮಲ್ ಬಸ್ಸಾರಿಗೆ ನಾವು ಪ್ಲೇಟ್ ಅಡ್ಡ ಇಟ್ಕೊಂಡು ಚಿಕ್ಕ ಬೇಯಿಸಿರೋಂಥ ಒಂದು ಐಟಮ್ನ ನೀರು ಬಗ್ಸ್ಕೊಳ್ತೀರಲ್ವ, ಆ ರೀತಿ ಇಲ್ಲಿ ಬಗ್ಸ್ಕೊಬಾರ್ದು. ನೋಡಿ, ನಾವು ಒಂದು ಸೌಟು ಅಥವಾ ಜಾಲರ ಎತ್ಕೊಂಡು ನೀಟಾಗಿ ನಾವು ಮೇಲೆ ಇರೋಂಥ ಚಿಕನ್ ಐಟಮ್ಸ್ನ ಎಲ್ಲನೂ ಎತ್ತಿ ಒಂದು ಪಾತ್ರೆಗೆ ಹಾಕ್ಕೊಬೇಕು. ಸೊ ಆ ಪಾತ್ರೆಯಲ್ಲಿ ಹಾಕ್ಕೊಂಡಿರೋ ಚಿಕನಲ್ಲಿರೋ ನೀರನ್ನ ಮಾತ್ರನೇ ಬದಿಸ್ಬೇಕು. ಏನಕ್ಕೆ ಅಂತ ಅಂದರೆ ನಾವು ಪ್ಲೇಟ್ ಅಡ್ಡ ಇಟ್ಕೊಂಡು ಚಿಕನ್ ಬೇಯಿಸಿರೋಂಥ ಒಂದು ಸಾಂಬಾರನ್ನೆಲ್ಲ ನಾವು ಬಗ್ಸ್ಕೊಂಬಿಟ್ರಿ ಅಂತ ಅಂದರೆ ಎಲ್ಲ ಮಸಾಲೆನೂ ಆ ಚಿಕನಲ್ಲೇ ಇದ್ಬಿಡುತ್ತೆ, ಆವಾಗ ರುಚಿ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಸೊ ನೋಡಿ, ಈಗ ನಾವು ಚಿಕನ್ ಫ್ರೈ ಮಾಡ್ಕೊಳ್ಳೋಣ. ಸೊ ಫಸ್ಟು ನಾರ್ಮಲ್ ಎಣ್ಣೆ, ಸಾಸಿವೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಮತ್ತು ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಇದನ್ನು ಹುರ್ಕೊಳ್ಳಿ. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ನೀವು ಚಿಕನ್ ನೀರನ್ನ ಬದಿಸ್ಬೇಕಾದ್ರೆ, ಚಿಕನ್ ಬೇಯಿಸಿರೋ ಮಸಾಲೆ ನೀರನ್ನ ಬದಿಸ್ಬೇಕಾದ್ರೆ ದಯವಿಟ್ಟು ಪ್ಲೇಟ್ ಇಟ್ಕೊಂಡನ್ನ ಬದಿಸ್ಬೇಡಿ. ಫಸ್ಟು ಚಿಕನ್ ಎಲ್ಲನೂ ಎತ್ತು ಒಂದು ಬಟ್ಲಿಗೆ ಹಾಕ್ಕೊಂಬಿಡಿ. ಸೊ ಆ ಬಟ್ಲಿಗೆ ಮಾತ್ರ ಪ್ಲೇಟ್ ಇಟ್ಕೊಂಡು ಬಗ್ಸಿ, ಯಾವಾಗಲೇ ರುಚಿ ಚೆನ್ನಾಗಿರೋದು. ನೀವು ಹಂಗೆ ಬದಿಸ್ಬಿಟ್ರಿ ಅಂದರೆ ಎಲ್ಲ ಮಸಾಲೆನೂ ಚಿಕನ್ನಲ್ಲೇ ಇದ್ಬಿಡುತ್ತೆ, ಚಿಕನ್ಗೆ ಹೆವಿ ಮಸಾಲೆ ಆಗಿಬಿಡುತ್ತೆ, ಸಾಂಬಾರು ಟೇಸ್ಟೇ ಇರೋದಿಲ್ಲ. ಅದಕ್ಕೋಸ್ಕರ ಈ ಒಂದು ಟಿಪ್ನ ಫಾಲೋ ಮಾಡೋದ್ರಿಂದ ಸೊ ನಿಮಗೆ ರುಚಿ ಚೆನ್ನಾಗಿರುತ್ತೆ. ಸೊ ನೀವು ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ, ಈರುಳ್ಳಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು. ಸೊ ದಯವಿಟ್ಟು ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಮಾತ್ರನೇ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಒಂದು ಮೋಟಿವೇಟ್ ಆಗುತ್ತೆ. ಸೊ ತುಂಬಾ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ಸ್ನ ನಾನು ಶೇರ್ ಮಾಡಬೇಕಂತ ಮೋಟಿವೇಶನ್ ನನಗೆ ಸಿಗುತ್ತೆ, ಅದಕ್ಕೋಸ್ಕರ ಅಷ್ಟೇ. ಸೊ ದಯವಿಟ್ಟು ನನ್ನ ಸಪೋರ್ಟ್ ಮಾಡಿ. ಸೊ ನೀವು ಸಪೋರ್ಟ್ ಮಾಡಿದ್ರೆ ನಾವೇನಾದರೂ ಸಮಥಿಂಗ್ ಅಚೀವ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ನೋಡಿ, ಈಗ ನಾವು ಬಸ್ದಿಟ್ಟಿರೋಂಥ ಒಂದು ಚಿಕನ್ ಪೀಸಸ್ ಇದೆ ಅಲ್ವಾ, ಅದನ್ನು ಆ್ಯಡ್ ಮಾಡಿಕೊಂಡು ಸೊ ನಾನು ನೋಡಿ ಇಲ್ಲಿ ಕೋಳಿ ಕಾಲನ್ನ ತೆಗೆದುಬಿಡ್ತಾ ಇದ್ದೀನಿ. ಸೊ ಯಾಕೆಂದರೆ ಮಿಕ್ಸ್ ಮಾಡೋಕ್ಕೆ ಅಷ್ಟು ಈಸಿ ಇರೋದಿಲ್ಲ, ಅದನ್ನು ತೆಗೆದ್ಬಿಟ್ಟು ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಬೋದು ಇಲ್ಲಿ, ಅದಕ್ಕೋಸ್ಕರ. ಸೊ ನೆಕ್ಸ್ಟು ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಒಂದು ಮಿಕ್ಸ್ನ ಕೊಡ್ತಾಯಿದ್ದೀನಿ. ಸೊ ನೋಡ್ಕೊಳ್ಳಿ, ಒಂದು ಸತಿ ನೀವು ಇದಕ್ಕೆ ಉಪ್ಪು ಖಾರನ ಚೆಕ್ ಮಾಡ್ಕೊಳ್ಳಿ. ಸೊ ಉಪ್ಪು ಖಾರ ನಿಮಗೆ ಕರೆಕ್ಟಾಗಿದೆ ಅಂತ ಅನಿಸಿದ್ರೆ ಸೊ ನೀವು ಇಷ್ಟಿಗೆ ಸ್ಟಾಪ್ ಮಾಡಿ. ಇಲ್ಲ ಉಪ್ಪು ಖಾರ ಇಲ್ಲ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಖಾರದ ಪುಡಿನ ಆ್ಯಡ್ ಮಾಡಿಕೊಂಡು ನೀವು ಮಿಕ್ಸ್ ಕೊಡಬೇಕು. ನೋಡಿ, ಲಾಸ್ಟಲ್ಲಿ ಇದಕ್ಕೆ ನಾನು ಅಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. ಸೊ ಅಕ್ಕಿ ಪುಡಿನ ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು. ಎಲ್ಲ ಥರದ ಪಲ್ಯಗಳಿಗೂ ನಾನು ಈ ಪೌಡರ್ನ ಬಳಸ್ತೀನಿ, ತುಂಬ ರುಚಿಯಾಗಿರುತ್ತೆ ಎಲ್ಲ ಪಲ್ಯನೂ. ಸೊ ನೋಡಿ, ಈಗ ಕಂಪ್ಲೀಟಾಗಿ ರೆಡಿ ಆಯಿತು. ಟೇಸ್ಟ್ ಮಾಡಿ ನೋಡಿ, ಟೇಸ್ಟ್ ಮಾಡಿ ಏನು ಕಡಿಮೆ ಇದೆ ಅಂತ ನೋಡಿಕೊಂಡು ಸೊ ಅದನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ಸೊ ನನಗಿಲ್ಲಿ ಉಪ್ಪು ಸ್ವಲ್ಪ ಕಡಿಮೆ ಇದೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಒನ್ಸ್ ಅಗೇನ್ ಮಿಕ್ಸ್ ಕೊಡ್ತಾಯಿದ್ದೀನಿ. ನೋಡಿ, ಈ ಒಂದು ಚಿಕನ್ ಪೀಸಸ್ ನೀವು ಹಾಕಿದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಡಬೇಕು. ಸೊ ಹೈ ಫ್ಲೇಮಲ್ಲೇ ಇಟ್ಕೊಂಡು ನೀವು ಮಾಡೋಕ್ಕೋದ್ರೆ ಎಲ್ಲ ಅಂಟಂಟಾಗ್ಬಿಡುತ್ತೆ, ಮತ್ತು ಹೆಸರು ಕಾಳೆಲ್ಲ ಬೆಂದ್ಬಿಟ್ಟು ಮತ್ತು ತಳ ಎಲ್ಲ ಹರ್ತು ಬಿಡುತ್ತೆ, ಅದಕ್ಕೋಸ್ಕರ. ಓಕೆ, ಸೊ ನೋಡಿ, ರುಚಿಯಾದಂಥ nati koli ಚಿಕನ್ ಫ್ರೈ ರೆಡಿ ಆಯಿತು. ಬನ್ನಿ ಈಗ ಸಾಂಬಾರು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಸೊ ಒಂದು ಪಾತ್ರೆಗೆ 1 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಸಾಸಿವೆ ಎಣ್ಣೆನ ಉಪಯೋಗಿಸ್ತಾ ಇದ್ದೀನಿ. ಚಿಕನ್ ಮಟನ್ಗೆಲ್ಲನೂ ಸಾಸಿವೆ ಎಣ್ಣೆ ನಾನ್ ವೆಜ್ ಉಪಯೋಗಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಸಾಸಿವೆ ಹಾಕಿ ನೆಕ್ಸ್ಟ್ ಅದಕ್ಕೆ ಈರುಳ್ಳಿ, ಕರಿಬೇವಿನ ಸೊಪ್ಪನ್ನ ಹಾಕಿ ಸೊ ನೀಟಾಗಿ ಇದನ್ನು ಬಾಯ್ಲ್ ಮಾಡ್ಕೊಳ್ಳಿ. ಇದು ಬಾಯ್ಲ್ ಆದಮೇಲೆ ಚಿಕನ್ ಬೇಯಿಸಿದ್ರು ಅಂತ ಮಸಾಲೆ ಒಟ್ಟು ನೀರಿದೆ ಅಲ್ವಾ, ಸೊ ಆ ಮಸಾಲೆ ನೀರನ್ನ ಇದಕ್ಕೆ ಹಾಕ್ಕೊಂಡು ಒಂದು 2ರಿಂದ 3 ಕುದಿ ಬರೋವರೆಗೂ ನೀವು ಕುದಿಸ್ಬೇಕು. ಓಕೆ, ಸೊ 2ರಿಂದ 3 ಕುದಿ ಬರೋವರೆಗೂ ನೀವು ಕುದಿಸಿದ್ರೆ ಟೇಸ್ಟಿ ಆದಂಥ ಸೊ nati koli ಸಾಂಬಾರು ರೆಡಿ ಆಗುತ್ತೆ. ಸೊ ನೋಡಿ, ನೀವು ಇದಕ್ಕೆ ನೀರನ್ನ ಹಾಕಬೇಕಾದ್ರೆ ಮಸಾಲೆ ನೀರನ್ನ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಹೆಸರು ಕಾಳು ಚಿಕನ್ ಒಂದೆರಡು ಪೀಸಷ್ಟು ಅದರಲ್ಲೇ ಇದ್ಬಿಡುತ್ತೆ. ಸೊ ಮೇಲಿಂದ ನೀವು ಬಗ್ಸ್ಕೊಂಡ್ರೆ ಸೊ ಇರೋ ಅಂತ ಒಂದು ಹೆಸರು ಕಾಳಿದ್ರೆ ಅದನ್ನು ನೀವು ಪಲ್ಯಗೆ ಹಾಕ್ಕೊಬೋದು. ಸೊ ನೋಡಿ, ನಾನು ಲಿಡ್ನ ಕ್ಲೋಸ್ ಮಾಡಿ ಕುದಿಯೋಕೆ ಬಿಡ್ತಾಯಿದ್ದೀನಿ. ನೋಡಿ, ಈ ರೀತಿ ಕುದೀತಾ ಇದೆ. 2ರಿಂದ 3 ಕುದಿ ಬಂತು. ಕನ್ಸಿಸ್ಟೆನ್ಸಿ ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ ನೀವು. ಸೊ ರುಚಿಯಾದಂಥ ಟೇಸ್ಟಿಯಾದಂಥ nati koli bassaru ರೆಡಿ ಆಯಿತು. ಬಿಸಿ ಬಿಸಿ ಮುದ್ದೆ ಜೊತೆಗೆ ಹಾಕ್ಕೊಂಡು ತಿಂತಾಯಿದ್ರೆ ನೆಕ್ಸ್ಟ್ ಲೆವೆಲಲ್ಲಿತ್ತು taste. So thank you for watching. ನಿಮ್ಗೆ ಇಷ್ಟ ಆದರೆ ನೀವು ಟ್ರೈ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ನನಗೆ ತಿಳಿಸಿ.